Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಯಾರು ಬಂದಾರ ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ನಮ್ಮ ಮಮ್ಮಿ ಬಂದಾರಿ, ಮತ್ತೆ ಇಲ್ಲೊಬ್ರು ಅಣ್ಣ ಬಂದಾರ ನೋಡ್ರಿ. ನಮ್ಮ ಯಜಮಾನ್ರು ಅನ್ಕೋತಾರ ಸಡನ್ನಾಗಿ ಬಂದಾರ, ಇನ್ನೂ ಲೇಟ್ ಮಾಡಿ ಬರ್ತಾರಂತ ಅನ್ಕೊಂಡಿದ್ದ, ಜಲ್ದಿನೇ ಬಂದಾರ ಮಮ್ಮಿ. ಅದಕ್ಕೆ ನಾನು ಕೆಲ್ಸಕ್ಕೆ ಹೋಗಿ ಬಂದಿದ್ದೆ, ಕೆಲ್ಸಕ್ಕೆ ಹೋಗಿ ಬಂದು ಕೂತಿದ್ದೆ, ಹಂಗೆ ಬಂದೇ ಬಿಟ್ರವರು. ಹಂಗೆ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ, ಎಲ್ಲಿ ಸ್ಕಿಪ್ ಮಾಡಾರ್ದೆ ನೋಡ್ರಿ. ಮಮ್ಮಿ ಯಾಕೆ ಬಂದಾರ ಅಂತ ಹೇಳ್ತೀನಿ ವಿಡಿಯೋ ಒಳಗೆ. ಏ ವಿಜ್ಜು, ಅವರು ಮೈ ತಕೊಂಡು ಕೂತಾರ ನೋಡ್ರಿ. ಹಾಯ್ ಏನು,
ಇದು ಗೊತ್ತಲ್ಲ ನಂದು.
ಹಾಯ್ ಏನು. ಇವಾಗ ಅವರು ಜಳಕ ಮಾಡ್ಕೊತಾರೆ. ತಾಯ್ತಾರದಲ್ರಿ, ಜಲ್ದಿ ಜಲ ಕೆಲಸಗಳೆಲ್ಲ ಲೇಟ್ ಆಗಿ ಆಗ್ಯಾವ್ರಿ. ಚಾ ಮಾಡ್ಕೊಟ್ರಿ, ಚಾ ಕುಡ್ದಾರಿ. ಏ ವಿಜಿ, ಯಾರು ಬಂದಾರ? ಹಾಂ, ರಮಬ ಅಂತಾನವ ಅಂತ. ಹ್ಞೂ.
ಇದು ಇದು ದೊಡ್ಡ.
ಅಕ್ಕ ಅಕ್ಕ ಅಕ್ಕ.
ಫ್ರೆಂಡ್ಸ, ನಮ್ಮ ಮಮ್ಮಿಗೆ ಯಾಕೆ ಕರ್ದೀವಿ ಅಂತಂದ್ರೆ, ನಮ್ಮ ಮಮ್ಮಿ ದೇವ್ರ ಮನ್ಸು ಇದ್ದಂಗೆ ಅಲ್ರಿ. ಸೊ ದುಕಾನ್ ಹಚ್ಚಿದ್ದೇವಲ್ರಿ, ಅದಕ್ಕೆ ಒಂದು ಸ್ವಲ್ಪ ಬಂದಕ್ಕೆ ಪಾದ ಹಾಕಿ ಹೋಗಿ ಮಮ್ಮಿ, ನಮ್ಮ ಮನ್ಯಾಗ ದುಕಾನ್ ಹಚ್ಚೀವಿ, ಸಣ್ಣ ದುಕಾನ, ಹಂಗೆ ಒಂದು ಸ್ವಲ್ಪ ಎಲ್ಲ ಅನುಕೂಲ ಚೆಂದ ಆಗಲಿ ನಮಗಂತೇಳಿ ಪಾದ ಹಾಕಿ ಹೋಗಿ ಮಮ್ಮಿ ಅಂತೇಳಿ ಅಂದ. ಇಲ್ಲ ಕೆಲಸ ನಂಗೆ ಬರೋದಾಗಲ್ಲ ತಂಗಿ ಅಂತೇಳಿ ಅಂದಿದ್ರು. ಅಂದ್ರೆ ಬಾ ಮಮ್ಮಿ, ಹಂಗೆ ಮಾಡಬೇಡ ಜರ, ನಮಗೂ ಏನಾದರೂ ಒಂದು ಸ್ವಲ್ಪ ಒಳ್ಳೇದಾಗಲಿ ಬಾ ಅಂತೇಳಿ ನಾನು ಆಯ್ತಾಯ್ತು ಅಂತೇಳಿ ಸಡನ್ನಾಗಿ ಮುಂಜ್ ಮುಂಜಾನೆನೇ ಅದು ಫೋನ್ ಹಚ್ಚಲಾರ್ದೇ ಬಂದು ಬಂದರು ಬಂದುಬಿಟ್ಟಾರೆ.
ಹ್ಯಾಂಗ ಮಾಡ್ಕಪ್ಪ, ಹೆಂಗೆ ಹೆಂಗೆ ಕುಡಿಬೇಕು? ಚಾಲೂ ಆಗ್ಯದ.
ಮುಂಜಾನೆ ಒಂಬತ್ತೇನು ಒಂಬತ್ತುವರೆ ಆಗಿತ್ತು ಕೆಲ್ಸಕ್ಕೆ ಹೋಗಿ ಬಂದಿದ್ನ, ಹಾಗೆ ಬಂದುಬಿಟ್ರು. ಮತ್ತು ಅದಕ್ಕೆ ನಾವು ಬಂದರು ಪೂಜೆ ಅದು ಮಾಡ್ಬೇಕಂತೇಳಿ ಪೂಜೆ ಮಾಡತ್ತೀವಿ ನೋಡಿರಿ ಫ್ರೆಂಡ್ಸ. ಗಂಗಳಾಗ ನೀರು ಹಾಕ್ಕೊಂಡು ಕಾಲ ತೊಳೆದು ಕುಂಕುಮ ಅದೆಲ್ಲ ಹಚ್ಚಿ ನಾವು ನಮ್ಮ ಯಜಮಾನ್ರು ಕೂತು ಪೂಜೆ ಮಾಡತ್ತೀರ.
ಯಾರು ಹಂಗೆ ಇಕ್ಕಲ್ಲ ನೋಡಿ.
ಯಜಮಾನ್ರು ಅವಾಗವಾಗ ಇರಲ್ಲ ರೀ, ಹೀಗೆ ಅವ್ರು ಇದ್ದಿದ್ದು. ಅವ್ರು ಇದ್ದಿಲ್ಲ ಅಂದ್ರೆ ನಾವೇ ಮಾಡ್ತೀವಿ ರೀ ಫ್ರೆಂಡ್ಸ. ಅವ್ರು ಇದ್ರಂದ್ರೆ ಅವ್ರಿಗೆ ಕರ್ಕೊಂಡು ಮಾಡ್ತೀನಿ ರೀ. ನಾವು ಯಾವುದೇ ಕೆಲಸ ಮಾಡಿದ್ರು ನಮ್ಮ ಮಮ್ಮಿ ಕರ್ಸಿನೇ ರೀ ನಾವೆಲ್ಲ ಸ್ಟಾರ್ಟ್ ಮಾಡೋದು. ದುಕಾನ್ ಸ್ಟಾರ್ಟ್ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದಿಲ್ಲ ರೀ. ಅಂದ್ಕೊಳ್ಳಾರ್ದೇ ನಾವು ಅದು ಸ್ಟಾರ್ಟ್ ಮಾಡಿದ್ದು. ಸುಮ್ಮನೆ ಹಾಗೆ ಒಂದೆರಡು ಪೆಪ್ಸಿ ಅದು ಇದು ತಂದು ಮಾರಕತ್ತಿದ್ರು ನಾ ಎರಡು ಮೂರು ದಿನ. ಮತ್ತು ಹಾಗೆ ದುಕಾನ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಸಾಮಾನು ತಂದು ಮಾಡ್ಬೇಕಂತ ಹೇಳಿ ಸ್ಟಾರ್ಟ್ ಮಾಡಿದ್ರೆ ಅಚಾನಕ್. ಇಲ್ಲಾಂದ್ರೆ ಅವ್ರಿಗೆ ಕರೆಸಿ ಪೂಜೆ ಗೀಜೆ ಮಾಡಿ ಸ್ಟಾರ್ಟ್ ಮಾಡೋರು ಇದ್ದೇವೆ ರೀ. ಪೂಜೆ ಎಲ್ಲ ಆಯ್ತು ನೋಡಿರಿ. ಜೋಳ್ಗಿಗೆ ಎಷ್ಟಾಗುತ್ತೋ ಅಷ್ಟು ಹಾಕ್ಬೇಕು ರೀ. ನಾವು ದುಕಾನೆಲ್ಲ ಮಾಲು ತುಂಬಿ ರೊಕ್ಕ ಕಮ್ಮಿ ಉಳಿದ್ವಿ, ಹಾಗೆ ಹತ್ತೇ ರೂಪಾಯಿ ಹಾಕಿದ್ರೆ ನಮ್ಮ ಮಮ್ಮಿ ಜೋಳ್ಗಿಗೆ. ಇಲ್ಲಾಂದ್ರೆ ಎಷ್ಟು ಅಥವಾ ಅಷ್ಟು ಕೈಲೇ ಕೊಡ್ತಿದ್ದೆ ರೀ ಫ್ರೆಂಡ್ಸ. ನಮ್ಮ ವಿಜ್ಜಿ ನೋಡ್ರಿ ಹೆಂಗೆ ಕಾಲು ಬೀಳಕತ್ತಾನ. ಸೊ ಇಷ್ಟೆಲ್ಲ ಮಾಡ್ತೀವಿ ರೀ ನಮ್ಮ ಮಮ್ಮಿ ಬಂದ್ರಂದ್ರೆ. ಅವ್ರು ದುಕಾನ್ ಪೂಜೆ ಮಾಡ್ತಾರೆ ಈಗ. ನೋಡ ವಿರಾಜ್ನು ಬಂದು ನೋಡ್ರಿ, ನಮ್ಮ ಪಿಲ್ಲು ಬರ್ತಾಳೆ ರೀ. ಒಂದು ನಮಸ್ಕಾರ ಮಾಡ್ದೆ ನೋಡ್ರಿ ಫ್ರೆಂಡ್ಸ.
ಸಿಂಪಲ್ ಪೂಜೆ ಮಾಡಿ ಊದುಬತ್ತಿ ಗಿಬತ್ತಿ ಬೆಳಗಿ ಎಲ್ಲ ಮಾಡ್ತೀವಿ ರೀ ಫ್ರೆಂಡ್ಸ. ನೋಡಿರಿ ದುಕಾನ್ ಈ ಕಡೆ ಮತ್ತೆ ಈ ಕಡೆ ಒಂದು ಸ್ವಲ್ಪ ದಾರ ಕಟ್ಟಿ ಹಚ್ಬಿಟ್ಟೇವ್ರಿ. ಊಟ ಮಾಡಕತ್ತಾರ ನೋಡ್ರಿ. ರೊಟ್ಟಿ ಮತ್ತು ಶೇಂಗಾ ಸಾರು ಮಾ ಶೇಂಗಾ ಸಾರು ಐತ್ರಿ. ರೊಟ್ಟಿ ತೊಗೊಂಬಂದಿರಿ ಮಮ್ಮಿ. ಶೇಂಗಾ ಸಾರು ಒಂದು ಜರ ಬಿಸಿ ಬಿಸಿ ಅನ್ನ ಮಾಡಿದ್ರಿ. ಅವರು ನಿಂದ್ರಲಾಗ್ಯಾರ, ಹೋಗ್ತೀನಲ್ತಿರಲ್ಲ, ಏನಾದರೂ ಪಾಣಿ ಹೊಡೆದನ ಅದು ಇದು ಮಾಡ್ಬೇಕಂತ ಅನ್ಕೊಂಡು ಅವ್ರು ಇಲ್ಲ ನಂಗೆ ಲೇಟ್ ಆಗ್ತದೆ ನಾವು ಹೋಗ್ತೀವಿ ಅಂತ ಹೇಳಂದರು. ಅದಕ್ಕೆ ಮತ್ತೆ ಹೋಗ್ತಾರೆ ಬಾ ಅಂತೇಳಿ ಅವಾಗೇ ಗಡ್ಬಡ್ನಾಗ ಹಾಗೆ ಅನ್ನ ಸಾರು ಮಾಡಿದ್ರಿ ರೊಟ್ಟಿದು. ಇವು ನೋಡಿ ಅಜ್ಜಿ ಮಮ್ಮಿ ನಾನೇ ಹಿಡ್ಕೊತೀನಿ ಬಿಡು, ನಾನೇ ಹಿಡ್ಕೊತೀನಿ ಬಿಡು ಅಂತ ಅವ ಅಲ್ಲಕತ್ತಾನ ರೀ ಇಲ್ಲಿ ನೋಡಿರಿ ಫ್ರೆಂಡ್ಸ.
ಈಗ ನೋಡ್ತಾ ಇರ್ತೀನಿ.
ಹೊಂಟಾರ ನೋಡ್ರಿ ಊರಿಗೆ.
ಏ ಅಜ್ಜಿ ಬಾಯ್ ಮಾಡು. ಬಿಜು ಬಾಯ್ ಮಾಡು.
ಅಜ್ಜಿ ಬಾಯ್ ಮಾಡು,
ಏ ಅಜ್ಜಿ.
ನಾ ಬಿಟ್ಟು ಬರ್ತೀನಿ ನೋಡ್ರಿ ಅಲ್ತನ.
ಕಸ ಡಬ್ಬಿ ಇಲ್ಲ.
ಹಾಂ
ನಿಮ್ಮ ಕಸ ಡಬ್ಬಿ ಇಲ್ಲ.
ಕಸ ಡಬ್ಬಿ ಇಲ್ಲ ಇಲ್ಲಿ ಯಾಕ ಅಲ್ಲಿ?
ಇದು ಕಸ ಹಾಕ.
ಹಾಂ ಬಿಡು, ನಾ ಎಲ್ಲ ಕೊಡ್ತೀನಿ.
ಮಾಡಿ.
ಈಗ ಮೂರು ಟ್ರೈನಿಗೆ ಹೋಗ್ತಾರೆ ಈಗ ಪ್ಯಾಸೆಂಜರ್ಕ. ಇಂದ್ರಪ್ಲೆ ಇಲ್ರಿ ಅವ್ರು ಸಮ.
ಹೋಗ್ಬರ್ಲಪ್ಪ.
ಹಾಂ ಬಾಯ್ ಮಾಡು,
ಬಾಯ್ ಮಾಡು ಅಜ್ಜಿ, ಬಾಯ್ ಮಾಡು.
ಬಾಯ್ ಮಾಡು ಮತ್ತೆ ಬಾಯ್ ಅಜ್ಜಿ.
ಅವ್ರೆಲ್ಲಾರು ಇಬ್ರು
ಹೊರಗ್ರ ಬಾ. ಅದೇ ನಮ್ಮ ಪರವಾಗಿ ಬದ್ರ ಸರ್.
ಮಾಡು ಬರ್ತಾವ ನೋಡಿ.
ಹ್ಞೂ ಹ್ಞೂ
ಇವತ್ತಿನ ಚಾಲ ಆತಾವ ನೋಡು.
ಬರ್ತಾರೆ ಮಾಮ.
ಇವತ್ತು ಆಗ್ಲಿಕ್ಕ ನಾಳೆ ಬೆಳಗ್ಗೆ ಆತ.
ಸಂಜೆ ಮಗಳು ಬಾಯಪ್ಪ. ಬರ್ತೀರು.
ಹ್ಞೂ ಬರ್ತೀನಿ ನೋಡ್ರಿ ಅಲ್ಲಿ ತನಕ ಬಿಡ್ಸಕ್ಕೆ. ಇಲ್ಲೇ ಕುಂದಿರ್ತೀನಿ ಅಲ್ಲಿ ರಿಕ್ಷಾಕ್ಕೆ,
ಹಾಂ, ಇಲ್ಲೇ ಕೂತು ಕನ್ನ ಚೌಕ ಏಟದ ಇಲ್ಲಿದೆ ಡೈರೆಕ್ಟ್ ಹೋಗ್ಲಿಕ್ಕೆ ಏಟ್ ತಗೋತಾರ?
ಇಲ್ಲೇ ಕುಂದ್ರಸ್ತೀನಿ. ಶಂಬರ್ ರೂಪಾಯಿ ತೊಗೋತಾರ.
ಶಂಬರ್ ರೂಪಾಯಿ.
ಹ್ಞೂ
ಮೂವತ್ತ್ಮೂರು.
ಫೋನ್ ಹಚ್ಚ ಹೋಗೋಣ,
ಹ್ಞೂ, ಫೋನ್
ಅವ್ವ ಅವ
ಫೋನ್ ಹಚ್ಚ ಅಣ್ಣ.
ತೊಗೊಂಡಿದ್ದಪ್ಪ ಫೋನ
ನೀ ತೊಗೊಂಡಿಲ್ಲ ಮೊಬೈಲ್?
ನಾನು ನಾಲ್ಕು ನಿಮ್ಮದು
ನಂದು ಅದೇ. ಮತ್ತೆ ತಗೋ ಅಂದ್ರೆ ಬಿಟ್ಟು ಬಂದಿರಿ ಚಾರ್ಜರ್ ಅದು.
ಅಣ್ಣ ಮೊಬೈಲ್ ತೊಗೊಂಡಿಲ್ಲ?
ನಿಮ್ಮದು ಅಲ್ಲೇ ಇಟ್ರಿ.
ಇಲ್ಲ
ನೀವು ಆ ಮಾಮನ್ ನಿಮ್ಮ ಮಾಮನ ಮೊಬೈಲ್ ಫೋನ್ ಹಚ್ಕೊಂಡ್ ಬರ್ತಾವೆ ಯಾರು?
ನೋಡ, ಹಚ್ಚವ ಇನ್ನೊಂದ್ಸರಿ ನಾ ನೋಡಿ.
ನಾ ಹಾಕ್ತೀನಿ ಬಿಡವ ಈಗ.
ಏ ಅದಮ್ಮಿ ಅದ್ರಾಗ ಅಣ್ಣ ಹಚ್ತಂತು,
ನಿಮ್ಮ ನಂಬರ್ ನಂಬರ್
ಅದ್ರಾಗೆ ತೋ ಅವಾಜ್ ಹೊಂಟದ ಅದ್ರಾಗೆ ಅದ. ಅವ್ರು ಹೇಳ್ಯಾರ ನೀ ಬ್ಯಾಗನೆ ಹಾಕಿದಂತೇಳಿ.
ಅವ್ರ ಮಾಮ ಮನೆಗೆ ಹೋಗಿ ಕೇಳಿ ಬರಲಿಲ್ಲ.
ಹಾಂ ಫೋನ್ ಹಚ್ಚ್ರಿ.
ಬರ್ತೀವಿ.
ಹಾಂ ಹಾಂ ಅಣ್ಣ.
ಈ ಕಡೆ ಬನ್ನಿ ಜರ.
ಫ್ರೆಂಡ್ಸ್ ಅವ್ರು ಹೋದ್ರು, ನಾವು ಊಟ ಮಾಡತ್ತೀವಿ ನೋಡ್ರಿ. ಯಾಕೋ ಮನ್ಸಿಗೆ ಬೇಜಾರಾಗ್ಬಿಟ್ಟದ್ರಿ.
ಯಾರು ವಿಡಿಯೋ ನೋಡಲಾಗಿರಿ.
ವ್ಯೂಸ್ ಭಾಳ ಕಮ್ಮಿ ಆಗ್ಬಿಟ್ಟಾವ್ರಿ, ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಗ್ಬಿಟ್ಟದ ನನಗೆ. ಮನ್ಸೇ ಸಮಾಧಾನ ಇಲ್ರಿ. ಕೆಲಸ ಇಲ್ಲಿದಲ್ಲೇ ಬಿಕ್ಕಾಟಿ ನೋಡ್ರಿ. ಮಮ್ಮಿ ಈಗ ಹೋಗ್ಯಾರ, ಅವ್ರು ಮುಂಜ್ ಮುಂಜಾನೆ ಬಂದಿದ್ರಲ್ರಿ, ಕೆಲಸ ಮಾಡ್ಕೊತ ಕೂತೀನಿ ರೀ.
ಏ ಲಿಂಬಿಕೆ ಕೊಡತ್ ಹೇಳಿದ್ರು.
ನಿಂಬಿಕಾಯಿ ಕೊಡ ಫ್ರಿಜ್ ಒಳಗೆ.
ಇದ್ರೊಳಗೆ ಅಕ್ಕಿ ಮಿಕ್ಸ್ ರೊಟ್ಟಿ ಒಳಗೆ.
ಹ್ಞೂ, ಮತ್ತೆ ಅಕ್ಕಿ ಬಿಸಿ.
ಅದಕ್ಕೆ ದೊಡ್ಡ ದೊಡ್ಡ ಚಂದ ಅಂತ.
ಹ್ಞೂ, ಕೆಲಸ ಮಾಡ್ಬೇಕ್ರಿ. ನಾ ಅಲ್ಲಿ ನೋಡಿ ಕಾಣಿಸ್ಕತ್ತಿರ್ಬೇಕು ನೀವು. ಬಟ್ಟೆ ಬಾಂಡೆ ಇಲ್ಲಿದಲ್ಲೇ ಒಕ್ಕಟ್ ಬಿಟ್ಟೀನಿ.
ಏ ಏ ಅವ ನೀರು ನೋಡ್ ನಮ್ದು ತಣ್ಣ ನೀರು ಎಂತ ಪರಿ ಕುಡಿತಾನ.
ಅವ್ವ ಹಾಂ,
ನಾವೇನ್ ಕುಡಿಬೇಕು ಮತ್ತೆ ನೀ ಕುಡಿನ ಇಜ್ಜಿ ಬಜ್ಜಿ ಅದು ತಾರ ಈ ಕಡೆ ಬಾಟಲ್ ತಾರ, ಬಾಟಲ್ ತಾರ.
ಅವ ಇಲ್ಲ ಯಾರಿಗ್ ಗೊತ್ತಿಲ್ಲ ನಿಮ್ಮ. ಹ್ಞೂ,
ಹೋಗಿ ನೋಡಿ.
ಇವತ್ತಲ್ಲ ನಾಳೆಗೆ ಬರ್ತಾವ ಬಿಡ್ರಿ ವ್ಯೂಸ್ ಇಲ್ರಿ.
ಕಟ್ ಕಟ್ ಚಾಲು ಮಾಡು, ಲಾಗ್ ಚಾಲು ಮಾಡು.
ಫ್ರೆಂಡ್ಸ ಕಸ ಹೊಡೆದಿ ನೋಡ್ರಿ, ಚಂದ ಮಕ್ಕೊಂಬಿಟ್ಟಾರ ನೋಡ್ರಿ. ನನಗೆ ಕೆಲಸ ಮಾಡಕ್ ಬ್ಯಾಸರ ಅಂತದ ಇವತ್ತ. ಅವ್ರು ಯಾವ ಮಕ್ಕೊಂಡಾರ ನೋಡ್ರಿ ಆರಾಮಾಗಿ.
ಅಂತ ಬಾಡ ತಿಕ್ಕತ್ತೆ ನಾವು.
ಅಯ್ಯೋ, ನಿಮ್ಗೆ ಯಾರು ತಿಕ್ಕತ್ತಾರ ತೋರಿಸ್ತೀನಿ. ಅವ್ರಿಗೆ ಕೆಲಸ ಮಾಡಕ್ ವಲ್ಲ ಅನ್ಸಕತ್ತ ನಂಗೆ. ಟೈಮ್ ಮೂರಾಗೆ, ಮೂರು ಪೌಣೆ ತೀನ್ ಆಗ್ಯದ್ರಿ. ಇನ್ನ ಏನಾಗಿಲ್ಲ ರೀ ನಮ್ದು. ಅಷ್ಟು ಬಾಂಡೆ ಹಂಗೆ ಬಟ್ಟೆ ಹಂಗೆ ಮಾಡಾಗ್ಬಿಟ್ಟದ್ರಿ. ಮಳೆ ಗಿಳಿ ಬತ್ತಂದ್ರೆ ಆಯ್ತು, ಬಟ್ಟೆ ಒಣಗಲ್ಲ ಏನು ಒಣಗಲ್ಲ ರೀ. ಮಾಡ್ಬೇಕು ರೀ. ಕಸ ಹೊಡ್ದೀನಿ, ಇದಿಷ್ಟು ಮಾಡ್ತೀನಿ ರೀ. ಕಸ ಹೊಡ್ಲಿಕ್ಕೆ ಒಂದು ಗಂಟೆ ಆಗ್ಯದ ಈಗ. ಬಾಂಡೆ ಒಂದಮ್ ತಿಕ್ಬೇಕು, ಬಟ್ಟೆ ಒಂದಮ್ ಒಗಿಬೇಕು ರೀ. <laughs> ಆಯ್ಕರ್ಗ ಆಯ್ಕರ್ ಆಯ್ಕರ್. <laughs>
ಎರಡೆರಡೆ ಇರ್ತಾವ ಎಲ್ಲರಿಗೆ ಹೇಳ. ಪಪ್ಪ ಹೆಚ್ಚಿಗೆ ತಿನ್ಬೇಕು.
ಇವರೇ ಅರ್ಧ ದುಕಾನ್ ಖಾಲಿ ಮಾಡ್ಲತ್ತಾರ ನೋಡ್ರಿ. ಅಪ್ಪ ಮಕ್ಕಳು ಮನ್ಯಾಗ ಕೂತು ಲೂಟಿ ಮಾಡ್ಬಿಡ್ತಾರ ನನ್ನ ದುಕಾನ್. ಗಿರಾಕಿ ಬತ್ ನೋಡ್ಪಿಲು ಕಾಪಾಡಿ. ಫ್ರೆಂಡ್ಸ, ಕೆಲಸ ಎಲ್ಲ ಆಯ್ತು ರೀ. ಎಷ್ಟೇ ಬೇಸರ ಬಂದ್ರು ಏನೇ ಮಾಡಿದ್ರು ನಾನೇ ಮಾಡ್ಬೇಕಲ್ರಿ. ಇವ್ರು ಏನು ಮಾಡೋರನ್ರಿ ಕೆಲಸ?
ಹ್ಮ್ ಭಾಳ.
ಇಡ್ತಾನ ಮಾಡಿ ನೋಡ್ರಿ. ಬ್ಯಾಸರ ಬಂದು ಅಂದ್ರೆ ಕೆಲ್ಸಿಗೆ ಹಚ್ಚಾರ ನಂಗೆ.
ಇನ್ನೊಂದು ಮದ್ವೆ ಮಾಡ್ಕೋಬೇಕು ಫೋನ್ ನೋಡ್ರಿ. ಮನ್ಯಾಗ ಕೆಲಸ ಮಾಡ್ಲಕ್ಕ ಹೋಗಿ ಇಲ್ಲ.
ಆಕಿ ಕೆಲಸ ಮಾಡ್ಲಿಕ್ಕಿಟ್ಟು ನಂಗಂತ್ರ ತೊಗೊಂಡು ತಿರ್ಗಾಡ್ತೇನೆ.
ಹ್ಮ್
ನಾನು ಕೆಲಸ ಮಾಡ್ಲಿಕ್ಕೆ ಇಡ್ತೀರಿ.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಏನಾದ್ರು ಮದುವೆ ಮಾಡ್ತಾರ ಹೇಳಿ ನೋಡ್ರಿ ಯಜಮಾನ್ರಿ. ನಂಗೆ ಸಾಕಾಗ್ರಿ. ಹಾಂ ರೀ, ಮದುವೆ ಮಾಡಮ್ರಿ ಇನ್ನೊಂದು. ಹ್ಞೂ, ಇವ್ ಮೂರು ಮಕ್ಕಳಿಗೆ ಹೋಗ್ಬೇಕ್ರಿ.
ಒಂದೇ ಕುರ್ಕುರೆ ನೋಡಿ ಜಗಳ ಚಾಲ ಇದೆ.
ಐದು ರೂಪಾಯಿ ಹಾಕಿ ಗಲ್ಲದ ಕುರ್ಕುರ್ ತೊಗೊಂಡ್ರಲ್ಲ.
ತ್ರೀ ರೂಪಾಯಿ ಬರವ ಹತ್ತು ಚಾಳಿಸ್ ರೂಪಾಯಿ ಕೊಡ್ಬೇಕೇನ?
ಮದ್ವೆ ಮಾಡ್ಕೊತೀರಿ?
ಹ್ಮ್ ಹ್ಮ್
ಹ್ಞೂ ಹೆಣ್ಣು ನೋಡ್ರ, ನಾವು ಯಜಮಾನ್ರಿ ಬಂದು ಹೆಣ್ಣು ನೋಡ್ರಿ. ಪಟ್ ಪಟ್ ಪಟ್.
ಹುಚ್ಚತ್ತದಕ್ಕೆ ಏನ್ರ ಏನೇನೋ ಮಾತಾಡಕತ್ತಾಳ.
ಹ್ಞೂ ಹ್ಞೂ ನಂಗೆ ಖುಷಿ ಅದ್ರ ಕೆಲಸ ಮಾಡಿ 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 ನಂಗೆ ಬೇಸರ ಬಂದ್ರೆ ಬಟ್ಟೆ ಬಂಡೆ ಒಗೆದು.
ಹ್ಮ್ ಹ್ಮ್ ನೀರ್ ತರ
ಹ್ಞೂ ಅದಕ್ಕೊಂದು ಹೆಣ್ಣು ನೋಡ್ರಿ, ಬಟ್ಟೆ ಬಂಡೆ ಒಗಿಲಿ, ಬಟ್ಟೆ ಬಂಡೆ ಒಗಿಲಿ ಕಟ್ಟೇರಿ.
ಅಪ್ಪ, ನೀರ್ ತಾ ತಣ್ಣದಾವ ಕುಡಿಬೇಡ ನೀ. ಹ್ಮ್
ಹ್ಞೂ ಫ್ರೆಂಡ್ಸ ಎಲ್ಲ ಕೆಲ್ಸ ಕೆಲಸ ಮಾಡಿ ಸತ್ಯನಾರಾಯಣ ಪೂಜೆ ಅದಾರ, ಇಲ್ಲಿ ಒಬ್ರು ಕರ್ದ ಕರ್ದಾರ್ರಿ.
ಇವ ನಂಬಲ್ ತಂಡನವ. ನಿಮ್ ಮ್ಯಾಲಿಂದ ತಂದಿ ಕೆಳಗ್ ನಾಳ ಚಾಲು ಮಾಡ್ತಾ ಇರ್ಬೇಕು.
ಪ್ರಸಾದ್ ಪ್ರಸಾದ್ ತೊಳಗ್ ಕರ್ದಾರ್ರಿ, ಹೋಗಿ ಬರ್ಬೇಕ್ರಿ.
ನಿಂಗ್ ತಣ್ಣದ್ ಹಾಕ್ತೀನಿ ಇದ್ರೊಳಗ.
ಯವ್ವೋ ಥಂಡ ನೀರಿಗೆ ಹ್ಯಾಂಗ ಜಗಳ ಆಡ್ಲತ್ತಾರ ನೋಡ್ರಿ.
ತಣ್ಣ ನೀರ್ ಕುಡಿಯಲಿ. ಏ ಅದು ಅದ್ರ ಹಾಕ ಅದ್ರ ಹಾಕ.
ಮಾಡ್ಕೋತೀರಿ ರೀ? ಯಾಕ್ರಿ ನಂಗೆ ಒಬ್ಬಾಕಿ ಕಟ್ಕೊಂಡು ಸಾಕಿದನ್ರಿ?
ಯಾರು ಬೇಡ, ಹಂಗೇನಿಲ್ಲ, ನೀವು ನೀವು ಒಬ್ಬಕ್ಕೆ ಸಾಕು ನಂಗೆ.
ಹಾಂ, ನಂಗೆ ನಂಗೆ ಒಬ್ಬಾಕಿ ಕಟ್ಕೊಂಡು ಸಾಕಿದ್ರಿ.
ಹ್ಮ್
ನೀರನ್ನೇ ಕುಡೀರಿ.
ಹ್ಮ್
ಬರ್ರಿ ಫ್ರೆಂಡ್ಸ, ಸುಮ್ಮ ಮಸ್ತಾಗಿ ಮಳೆ ಹೊಂಟದ್ರಿ ಹೊರಗ. ಬಿಸಿ ಬಿಸಿ ಚಾ ಮತ್ತ ಬಿಸ್ಕಿಟ.
ಬಿಸ್ಕಿಟ್.
ಮಮ್ಮಿ ಬಂದಿರಲ್ರಿ ಮುಂಜಾನೆ, ಬಿಸ್ಕಿಟ್ ತಂದಿದ್ರು ಪರಗಳಿಗೆ. ಯಾಕೋ ಸೂರಕತ್ತಲ್ಲ, ಅದಕ್ಕೆ ಅಂದ್ರೆ ಚಾ ಬಿಸ್ಕಿಟ್. ಮಳೆ ಒಂದು ಹೊಂಟದಲ್ರಿ, ಅದಕ್ಕೆ ಚಾ ಬಿಸ್ಕಿಟ್ ತಿನ್ಬೇಕಂತೇಳಿ ಚಾ ಮಾಡಿದೇವು. ಬರ್ರಿ ಫ್ರೆಂಡ್ಸ, ಚಾ ಬಿಸ್ಕಿಟ್ ತಿನ್ನಮಂತ.
ಮಮ್ಮಿ ಕುಟ್ಟಿ ಯಾಕ?
ಅದು ನನಗದದು.
ಹ್ಮ್ ಇದು ನಾ ತಗೋತೀನಲ್ಲ ಮಮ್ಮಿ.
ಬರ್ರಿ ಬರ್ರಿ, ನೀವು ಬರ್ರಿ ತಿಲ್ಲಕ.
ಇದು ತಗೋ.
ಮಳೆಯಾಗ ಚಾ ಕುಡಿದ್ರೆ ಮಸ್ತ್ ಅನಿಸ್ತದಲ್ರಿ.
ಹ್ಮ್
ಯಜಮಾನ್ರಿ ಕುಡಿಬೇಡ.
ಎಲ್ಲರಿಗೂ ಒಂದೊಂದು. ನನಗಿದು ನನಗಿದು
ಅವ್ರ ಅಜ್ಜಿ ತಂದಾಗ ತಿಟ್ಟೆಲ್ಲ ತಿಲ್ಲಕತ್ತಾರಲ್ಲ, ಇವೆಲ್ಲ ತಿನ್ಬಿಡಲ್ರಿ, ಬರೇ ಊಟ ಅಂದೆ ಇಂಥವೆಲ್ಲ ನಡೆಯಲ್ಲಲ್ರಿ.
ಎದ್ರಕ್ಕಿಂತ ಭಾರಿ ಇರ್ತಾವ. ಅಕ್ಕ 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 ಅಕ್ಕ,
ಯಾವಾಗಾರ ಒಮ್ಮೆ ಅಪರೂಪಕ್ಕೆ.
ನೋಡ್ರಿ ಊಟ ಇಟ್ಕೊಂಡಪ್ಲ ಹೆಂಗ್ ತಿರುತ್ತಾರಲ್ಲ.
ನನ್ಗೊಂದು ಕೊಡು, ನಾನು ನಿನ್ಗೊಂದು ಕೊಡ್ತಾ.
ಬರ್ರಿ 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 ಬರ್ರಿ, ನೀವು ಬರ್ರಿ.
ನಂದಿನಿ ಅವ್ರದ್ದು ಪಪ್ಪ ಆಕಿಗ ಶಾಲಿ ಬಿಟ್ಕೇಸಿ ಹೋಗ್ತಾರ.
ಇನ್ನ ರಿಕ್ಷಾದವಲ್ಲ
ಅವ್ರ ರಿಕ್ಷಾ ಇರ್ತಾರ. ನಂದು ಗಾಡಿ ಅದಲ್ಲ.
ಕೈಕಾಲು ಮುಖ ತಕೊಂಡು ದೀಪ ಹಚ್ಚಿ ಕೂತಿ ನೋಡ್ರಿ. ಮಳೆ ಹೊಂಟದ ಪೂರಾ. ಮಳಿ ಅಂದ್ರ ಮಳಿ ಹೊಂಟದ ನೋಡ್ರಿ ಫ್ರೆಂಡ್ಸ್. ನಮ್ ದುಕಾನ್ ಗಿಕಾನ್ ಎಲ್ಲ ಬಂದ್ ಮಾಡಿ ಕೂತಿದ್ದೇವು. ಮಳಿ ಬಂದ ಸಲಿಂದ ಎಲ್ಲ ನೀರೆಲ್ಲ ಒಳಗ್ ಹೊಂಟಿವಲ್ರಿ. ಅದಕ್ಕ
ಮ್ಯಾಲ ತೋರ್ಸ್ರಿ.
ಮಳಿ ಹೊಂಟಿತ್ತಲ್ರಿ, ಅದಕ್ಕೆಲ್ಲ ಬಂದ್ ಮಾಡಿದೇವ್ರಿ. ಅವ್ನಿಗೆ ಊಟ ಬೇಕತ್ರ ಮಕ್ಕೋತಾನ ಈಗ. ಊಟ ಮಾಡ್ತಿ ಏನ? ಅಡಿಗೆ ಮಾಡಿಲ್ರಿ, ಇದ್ದಿದ್ರ ಮಧ್ಯಾಹ್ನದಾಗ ಅನ್ನ ಸಾಂಬಾರ್ ಅದ ಕೊಡ್ತೀನಿ ನೋಡ. ಕಾಂಚು ಸೀದಾ ಕುಂದ್ರ, ನೀವು ಉಳ್ಳು ಕೊಡ್ತೀನ. ಸೀದಾ ಕುಂದ್ರು. ಹಾ, ನೆಟ್ಟಾಗ ಹಾಯ್ ಫ್ರೆಂಡ್ಸನು, ಹಾಯ್ ಫ್ರೆಂಡ್ಸನು.
ಸುಂಬುಳ್ ನೋಡ್ರಿ ಅವನು.
ಹಾಯ್ ಫ್ರೆಂಡ್ಸ್, ಇದೆ ಏನಿಲ್ಲ.
ತೆಗೆ.
ಉಳ್ಳು ಕೊಡ್ತೀನಿ ರೀ ಫ್ರೆಂಡ್ಸ್ ಅವನಿಗೆ. ಇನ್ನ ಅಡುಗೆ ಮಾಡ್ಬೇಕ್ರಿ, ಅವ ಮೊಕ್ಕತಾನಂತ ಮಧ್ಯಾಹ್ನದಂದೆ ಉಳ್ಳು ಕೊಡ್ತೀನಿ. ಮಳೆ ಬಂದ್ರೆ ಎಷ್ಟು ಹೈರಾಣ ನೋಡ್ರಿ ಫ್ರೆಂಡ್ಸ, ಸಾಕಾಗ್ಯದ ಮಳೆ ಕಾಲಾಗ. ಮಳಿನೂ ಬೇಕು, ಮಳಿನೂ ಬೇಡ, ಎರಡು ಅಲ್ರಿ.
ಮಳೆ ಕಾಲ ಸಾಕಾಗಿದೆ, ಮನುಷ್ಯರ ಕಾಲ ಸಾಕಾಗ್ಯದ. ನಾವು
ಮನುಷ್ಯರ ಕಾಲ ಸಾಕಾಗ್ಯದಲ್ರಿ.
ಸೃಷ್ಟಿ ವಿರುದ್ಧ ಹೋಗೋದಿಲ್ಲ.
ಹ್ಞೂ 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 ಮಳೆ ಬೇಕು, ಹೌದು. ಓಕೆ ಓಕೆ ಓಕೆ, ಉಳ್ಳು ಕೊಡ್ತೀನಿ ರೀ ಅವನಿಗೆ.
ಪೇಂಟಿಂಗ್ ಎಷ್ಟು ಬಾರಿ ಅದಾವ, ವಿಡಿಯೋ ಮಾಡಿ ತೋರ್ಸೋರು.
ಬಟ್ಟೆ ನೋಡ್ರಿ, ಜಸ್ಟ್ ನೋಡಿ ತೆಗಿಲಿಕತ್ತ ನೋಡ್ರಿ ಈಗ. ಇದು ಚಿತ್ರ.
ಇದು ನನ್ನ ವೈರಿ.
ಹಾ, ಇದು ಅವನ್ರಿ. ನೋಡಿ ತೆಗಿಲಿಕತ್ತ ನೋಡ್ರಿ ಫ್ರೆಂಡ್ಸ.
ಹೆಂಗ್ ಬಂತಂತ ಕಮೆಂಟ್ ಮಾಡಿ ಹೇಳ್ರಿ.
ಕಮೆಂಟ್ ಮಾಡ್ರಿ. ಜಸ್ಟ್ ಹೀಗೆ ಕುತ್ತೆ ತೆಗಿಲಿಕತ್ತ ನೋಡ್ರಿ. ಹೌದಲ್ಲ ಪಿಲು? ತೆಗಿ ತೆಗಿ, ಒಟ್ಟಾಕಿ ಹುಚ್ಚ್ರಿ, ಏನೇ ನೋಡಿದ್ರು ತೆಗಿಬೇಕನ್ನೋದು. ಒಳ್ಳೇದಾಗ್ಲೈತೆ, ಆಶೀರ್ವಾದ ಮಾಡ್ರಿ ಜಲ್ದಿ. ನನ್ನ ಮಗಳು ಅದೇನೋ ಅಂತಾರಲ್ರಿ, ಆರ್ಟಿಸ್ಟ್ ಅಂತಾರ ಏನಂತಾರೆ?
ಆರ್ಟಿಸ್ಟ್.
ಹ್ಞೂ, ಆದಂತ ಆಶೀರ್ವಾದ ಮಾಡ್ರಿ ಫ್ರೆಂಡ್ಸ್. ಹುಲ್ಲು ಕೊಡ್ತೀನಿ ನನಗೆಲ್ಲ ಹರ್ಕೊಂತಿತ್ತಾನ್ರಿ ಮತ್ತೆ ತೆಗೀರಿ ಒಂದು ಕೈಯನ್. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ರಾತ್ರಿ ಎಂಟು ಒಂಬತ್ತು ಆಗ್ಯದ್ರಿ, ಲೈಟ್ ಹೋಗ್ಯಾವ. ನಮ್ಮ ಬಚ್ಚಲಾಗೆಲ್ಲ ನೀರು ತುಂಬ್ಯಾವ. ಹಂಗೆ ಆ ರೇಂಜಿಗೆ ಮಳೆ ಹೊಡೆದದ್ರಿ ನಮ್ಮ ಸೊಲ್ಲಾಪುರಕ್ಕೆ. ಹಳ್ಳ ಹರ್ದಂಗೆ ಹರ್ಲಿಕತ್ತದ ನೋಡ್ರಿ ನಮ್ಮ ಮನೆ ಮುಂದೆ. ಇಲ್ಲೇ ನಾ ಕೆಲಸ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ. ಅಲ್ಲೆಲ್ಲ ಬಟ್ಟೆ ಒಣಗ್ತಿದೆ. ಇಲ್ಲಿ ಬ್ಯಾರಲ್ ಅದ ನೋಡ್ರಿ ನಮ್ಮದು. ಇಲ್ಲಿ ಕೆಲಸ ಬಟ್ಟೆ ಒಣ ಮಾಡ್ತಿದ್ದು ನೋಡ್ರಿ. ಇಲ್ಲೆಲ್ಲ ನೀರು ತುಂಬಿಬಿಟ್ಟವ್ರಿ. ಅನ್ ಆವಾಗ ಅಷ್ಟು ರೇಂಜಿಗೆ ಮಳೆ ಬಂದದ್ರಿ. ಆ ಕಡೆ ಹಿಂದಿಂದೆಲ್ಲ ಮ ನೀರುಗಳೆಲ್ಲ ಜೊಕ್ಕ ಹೊಂಟಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಎಲ್ಲ ತುಂಬಿಟ್ಟವ. ಏನಂತಾರೆ, ಬಾತ್ರೂಮ್ಗೆ ಹೋಗ್ಲಿಕ್ಕೂ ಪ್ರಾಬ್ಲಮ್ ಹೊಂಟದ, ಅಷ್ಟು ಅಂಥ ಪರಿ ಮಳೆ ಬಂದ್ಬಿಟ್ಟದ ನೋಡ್ರಿ. ನೋಡ್ರಿ, ಇಲ್ಲೆಲ್ಲ ಹಳ್ಳ ಹರ್ದಂಗೆ ಈ ಕಡೆ ಇತ್ತು, ಇಲ್ಲಿ ತುಂಬ ನೀರು ಬಂದ್ಬಿಟ್ಟವ. ರಾತ್ರಿ ಲೈಟ್ ಹೋಗ್ಬಿಟ್ಟು ರಾತ್ರಿ ಒಂಬತ್ತು ಹತ್ತಾಗಿತ್ತು. ಇನ್ನೂ ಅಡುಗೆನೂ ಮಾಡ್ಬೇಕು ರೀ ಫ್ರೆಂಡ್ಸ. ನೋಡಿ, ನಮ್ಮ ದುಕಾನ್ ಸಾಮಾನುಗಳೆಲ್ಲ ತೆಗ್ದು ಹಿಂಗೆ ಇಲ್ಲಿ ಬಿಟ್ಟಿವಿ. ಈ ಬಾಕ್ಲಿಗೂ ತುಂಬ್ಯದ ನೋಡ್ರಿ ಈಗ ನೀರು. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಕಾಣಕತ್ತಿರ್ಬೇಕು ನಿಮ್ಗೆ. ನೋಡ್ರಿ, ಎಷ್ಟು ನೀರು ಈ ಕಡೆ. ಇಲ್ಲಿ ರಂಗೋಲಿದು ಹಾಕ್ತೀವಿ ನೋಡ್ರಿ. ತುಳಸಿ ಗಿಡ ಅದ ನೋಡ್ರಿ ಈ ಕಡೆ ಸೈಡಿಗೆ. ಈಗ ಅದನ್ನೇ ಎಲ್ಲ ಫುಲ್ ತುಂಬ ಹೋಗ್ಬಿಟ್ಟದ. ಹಂಗೆ ಅಂತ ಪರಿ ಮಳೆ ಬಂದದ. ನಮ್ಮ ಕ್ರೋಜರ್ನು ಅರ್ಧ ಅದ್ರಾಗೆ ತುಂಬಿಟ್ಟದ ನೋಡ್ರಿ ಈಗ. ಟೈರ್ಗಳೆಲ್ಲ ಇದಾಗ್ಬಿಟ್ಟವ ಅಲ್ಲಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಯಾರ್ಯಾರು ವಿಡಿಯೋ ನೋಡ್ರಿ ಅವರೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ದೇವರೆಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತಾ ಮುಂದಿನ ವ್ಲಾಗ್ಗಳು ಸಿಗ್ತೀನಿ friends. Bye friends, good night friends.